ಶಾಸಕರು ಆಗಿರುವಂತಹ janardhan reddy ಅವರ ನಡೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಘರ್ ವಾಪಸಿ ಆಗ್ತಾರಾ bjpಗೆ ಅನ್ನುವ ಕುತೂಹಲ ಕೆರಳಿಸಿರುವಂಥದ್ದು. ಯಾಕಂದ್ರೆ ಇವತ್ತು ಪಾರಿಜಾತ, ಬೆಂಗಳೂರಿನಲ್ಲಿರುವಂತಹ ಪಾರಿಜಾತ ತಮ್ಮ ನಿವಾಸದಲ್ಲಿ ಒಂದಷ್ಟು ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಕೆ ಆರ್ ಪಿ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ janardhan reddy ಅವರು ಸಭೆಯನ್ನು ನಡೆಸ್ತಿದ್ದಾರೆ. ಈ ಇದರ ಬೆನ್ನಲ್ಲೇ janardhan reddy ಅವರ ನಿವಾಸಕ್ಕೆ ಗೋವಿಂದ ಕಾರಜೋಳ ಅವರು ಆಗಮಿಸಿದ್ದಾರೆ. ಚಾಲುಕ್ಯ ಸರ್ಕಲ್ ಬಳಿ ಇರುವಂತಹ janardhan reddy ಅವರ ನಿವಾಸ, ಆ ನಿವಾಸದಲ್ಲಿ ಕೆ ಆರ್ ಪಿ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಮೀಟಿಂಗ್ ಅನ್ನು ಮಾಡ್ತಾ ಇರುವಂತಹ janardhan reddy ಅವರು. ಇದರ ನಡುವೆ ಗೋವಿಂದ ಕಾರಜೋಳ ಅವರು ಅವರನ್ನ ಭೇಟಿ ಮಾಡೋದಕ್ಕೆ ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ರಾಜಕೀಯದಲ್ಲಿ, ರಾಜ್ಯ ರಾಜಕೀಯದಲ್ಲಿ ಚರ್ಚೆಗಳಾಗ್ತಾ ಇದೆ, janardhan reddy ಅವರು bjpಗೆ ಘರ್ ವಾಪಸಿ ಮಾಡ್ತಾರೆ ಅಂತೇಳಿ, ಅದು ನಾಳೆಯ ಬೆಳವಣಿಗೆ ಆಗತ್ತೆ ಅಂತೇಳಿ. ಸೊ ಇದರ ಬೆನ್ನಲ್ಲೇ ಇವತ್ತು ಸಭೆ ಕರೆದಿರೋದು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುರೇಶ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, janardhan reddy ಅವರು ಘರ್ ವಾಪಸಿ ಮಾಡೋದು ಖಚಿತನಾ?
ನಾಗೇಂದ್ರ ಬಾಬು, janardhan reddy ಅವರು bjp ghar ವಾಪಸಿಯ ವಿಚಾರ ಕಳೆದ ಒಂದು ತಿಂಗಳಿಂದನೂ ಕೂಡ ಬಹಳ ಕುತೂಹಲದಿಂದನೇ ಕೂಡಿರ್ತಕ್ಕಂಥದ್ದು. ಈಗ ಆ ಕುತೂಹಲಕ್ಕೆ ಬಹುತೇಕ ತೆರೆ ಬೀಳುವಂತಹ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಇವತ್ತು ಸುಮಾರು ಅಂದರೆ ಕಳೆದ ಒಂದು ಅರ್ಧ ಗಂಟೆಗಳಿಂದ ಏನು ಕೆ ಆರ್ ಪಿ ಪಿ ಪಕ್ಷದ ಪದಾಧಿಕಾರಿಗಳ ಜೊತೆ janardhan reddy ಅವರು ಸಭೆಯನ್ನು ನಡೆಸ್ತಿರ್ತಕ್ಕಂಥದ್ದು. ಸಭೆಯಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಪಡೆಯುವಂಥದ್ದು. ಈಗಾಗಲೇ ಕಳೆದ ಸುಮಾರು ಒಂದು ಇಪ್ಪತ್ತು ದಿನಗಳ ಹಿಂದಷ್ಟೇನೆ ಏನು ಹೈಕಮಾಂಡ್ಗೆ ಹೋಗಿ ಅಮಿತ್ ಶಾ ಅವರನ್ನು ಕೂಡ ಭೇಟಿಯಾಗಿ ಅಲ್ಲಿಯೂ ಕೂಡ ಮಾತುಕತೆಯನ್ನು ನಡೆಸಿ ಬಂದಿದ್ದರು. ಈ ವೇಳೆ ಶ್ರೀರಾಮುಲು ಕೂಡ ಏನು ಅಲ್ಲಿ ಉಪಸ್ಥಿತರಿದ್ದಿದ್ದು ಕೂಡ ನಮಗೆ ಗೊತ್ತಿರ್ತಕ್ಕಂಥದ್ದು. ಅಂದರೆ ಶ್ರೀರಾಮುಲು ಅವರ ಮೂಲಕವೇ ಇಲ್ಲಿ janardhan reddy ಅವರನ್ನು ಮತ್ತೆ ವಾಪಸ್ ಪಕ್ಷಕ್ಕೆ ಕರೆತರುವಂಥ ಪ್ರಯತ್ನ ನಡೆದಿದೆ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನು ಇಲ್ಲಿ ಈಗ ಸುಮಾರು ಅರ್ಧ ಗಂಟೆಗಳ ಕಾಲ ನಡೀತಾ ಇರ್ತಕ್ಕಂಥ ಮೀಟಿಂಗ್ನಲ್ಲಿ ಪದಾಧಿಕಾರಿಗಳ ಅಭಿಪ್ರಾಯವನ್ನು ಪಡಿತಾ ಇರ್ತಕ್ಕಂಥದ್ದು. ಅಂದರೆ ಯಾವಾಗ ಸೇರ್ಪಡೆ ಆಗುವಂಥದ್ದು, ಸೇರ್ಪಡೆಯ ನಂತರದ ಮುಂದಿನ ಪಕ್ಷದ ಚಟುವಟಿಕೆಗಳು ಯಾವ ರೀತಿ ಇರಬೇಕು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ನಡೀತಾ ಇದೆ. ಇನ್ನು ವಿಶೇಷ ಅನ್ನೋದೇ ಆದರೆ ನಾಗೇಂದ್ರ ಬಾಬು, ಈ ಸಭೆ ನಡೀತಿರುವಂತಹ ಮಧ್ಯದಲ್ಲೇ ಪದಾಧಿಕಾರಿಗಳ ಸಭೆ ನಡೀತಿರೋ ಮಧ್ಯೆಯೇ ಗೋವಿಂದ ಕಾರಜೋಳ ಏನಿದ್ದಾರೆ, ಮಾಜಿ D C M B J P ನಾಯಕರು, ಅವರು ಎಂಟ್ರಿ ಆಗಿರ್ತಕ್ಕಂಥದ್ದು ಭಾಳ ವಿಶೇಷ ಅನ್ನಿಸ್ತಾ ಇರ್ತಕ್ಕಂಥದ್ದು. ಸೊ ಈ ಮೂಲಕ ಮತ್ತಷ್ಟು janardhan reddy ಅವರು bjpಗೆ ಸೇರ್ಪಡೆ ಆಗ್ತಾರೆ, ಅಂದರೆ ವಾಪಸ್ ಬರ್ತಾರೆ ಅನ್ನತಕ್ಕಂತಹ ವಿಚಾರ ಏನಿದೆ, ರಾಜಕೀಯ ಚರ್ಚೆ ಏನಿದೆ, ಇದಕ್ಕೆ ಮತ್ತಷ್ಟು ಪುಷ್ಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಏಕೆಂದರೆ janardhan reddy ಅವರ ಪಕ್ಷದಲ್ಲಿ ನಡೀತಾ ಇರ್ತಕ್ಕಂಥ ಸಭೆಗೆ, ಪದಾಧಿಕಾರಿಗಳ ಸಭೆಗೆ ಗೋವಿಂದ ಕಾರಜೋಳ ಅವರು ಉಪಸ್ಥಿತರಾಗಿರೋದ್ರಿಂದ ಇಲ್ಲಿ ಮತ್ತಷ್ಟು ಅಂದರೆ ಕುತೂಹಲನ ಮೂಡಿಸಿರ್ತಕ್ಕಂಥದ್ದು. ಬಹುಶಃ ರಾಜ್ಯದ ಹಿರಿಯ ನಾಯಕರು ಗೋವಿಂದ ಕಾರಜೋಳ ಅವರನ್ನು ಕೂಡ ಮಧ್ಯಸ್ಥಿಕೆಯಲ್ಲಿ ಕಳಿಸಿರುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಹಾಗೇನೇ ನೋಡೋದಾದರೆ ಈಗ ಬಳ್ಳಾರಿಯ ಸುತ್ತಮುತ್ತ ಅಂದರೆ ಏನು ಬಳ್ಳ ಕೇವಲ ಬಳ್ಳಾರಿ ಅಂತಲೇ ಅಲ್ಲ, janardhan reddy ಬಳ್ಳಾರಿ ಇರ್ಬೋದು, ಹಾವೇರಿ ಇರ್ಬೋದು, ಹಾಗೆ ರಾಯಚೂರು, ಚಿತ್ರದುರ್ಗ ಸೇರಿದಂತೆ ಸುತ್ತಮುತ್ತ ನಾಲ್ಕು ಐದು ಜಿಲ್ಲೆಗಳಲ್ಲಿ janardhan reddy ಅವರ ರಾಜಕೀಯ ಪ್ರಾಬಲ್ಯ ಜೋರಾಗಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲೇ bjpಯ ಅಂದರೆ ಏನು ಎನ್ ಡಿ ಅಭ್ಯರ್ಥಿಗಳು ಏನಿದ್ದಾರೆ, bjp ಅಭ್ಯರ್ಥಿಗಳು, ಅವರನ್ನು ಗೆಲ್ಲಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಲೋಕಸಭೆಗೆ janardhana reddy ಒಂದು ಪ್ರಾಬಲ್ಯ ಏನಿದೆ ಅದನ್ನು ಸಂಪೂರ್ಣ ಬಳಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಈಗ ಹೈಕಮಾಂಡ್ ನಾಯಕರು ಕೂಡ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಸೊ ಹೀಗಾಗಿ ನಿನ್ನೆ ಇವತ್ತಿನ ಒಂದು ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗತ್ತೆ ಅಂತಕ್ಕಂಥದ್ದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. ಸಭೆ ಮುಗಿದ ನಂತರ ಬಹುತೇಕ ಮಾಧ್ಯಮದವ್ರ ಜೊತೆ ಮಾತನಾಡುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು.
Okay
ಇದಾದ ನಂತರ ನಾಳೆನೇ ಪಕ್ಷ ಸೇರ್ಪಡೆ ಸಾಧ್ಯತೆಗಳು ಇದೆ ಅಂತಲೂ ಕೂಡ ನಮಗೆ ಆಪ್ತ ಮೂಲಗಳು ಹೇಳ್ತೇವೆ. ಆದರೆ ಅದು ಯಾವುದಕ್ಕೂ ಕೂಡ ನನ್ನ ಅಧಿಕೃತವಾಗಿ ಕೆ ಆರ್ ಪಿ ಪಿ ಅಧ್ಯಕ್ಷರಾದಂಥ janardhan reddy ಅವರನ್ನೇ ಅಧಿಕೃತವಾಗಿ ಒಂದು ಸುದ್ದಿಗೋಷ್ಠಿ ಮೂಲಕ ಅಥವಾ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಬೇಕಾಗಿರ್ತಕ್ಕಂಥದ್ದು.
okay
ಸೊ ಹೀಗಾಗಿ ಸದ್ಯ ಎಲ್ಲವೂ ಕೂಡ ನನ್ನ ಪದಾಧಿಕಾರಿಗಳ ಸಭೆಯಲ್ಲಿ ಜಸ್ಟ್ ಡಿಸ್ಕಷನ್ ಹಂತದಲ್ಲಿ ಇರ್ತಕ್ಕಂಥದ್ದು. ಇದಾದ ನಂತರ ಅಂದರೆ ಸಂಜೆಯ ವೇಳೆಗೆ janardhan reddy ಅವರ ಪಕ್ಷ ಸೇರ್ಪಡೆ ಕುರಿತಂತೆ ಒಂದು ಒಂದು ರೀತಿಯಲ್ಲಿ ಒಂದು.
okay ಓಕೆ ನೋಡೋಣ, ಕಾದ್ ನೋಡೋಣ ಸುರೇಶ್.